ಸುಜಾತ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡೋಣ. ನೋಡಿ, ಮಶ್ರೂಮ್ ಬಿರಿಯಾನಿಗೆ ಏನೇನು ಬೇಕು ಅಂದರೆ 200 ಗ್ರಾಮ್ ಮಶ್ರೂಮು, 1 ಸ್ಪೂನು ಕೊತ್ತಂಬರಿ ಪುಡಿ, 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನು ಅರ್ಧ ಸ್ಪೂನು ಬಿರಿಯಾನಿ ಪೌಡ್ರು, ಚಿಟಿಕೆ ಅರಿಶಿನ, ಚೂರು ಚಿಟಿಕೆ ಗರಂ ಮಸಾಲ, ಚಕ್ಕೆ, ಲವಂಗ, ಪಲಾವ್ ಎಲೆ, ಕರ್ಬೇವಿನ ಸೊಪ್ಪು, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಇದು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ. ಇದು ಪೇಸ್ಟ್ ಮಾಡ್ಕೋಬೇಕು ನುಣ್ಣಗೆ. ನೋಡ್ಕೊಳ್ಳಿ. ರುಚಿ 1 ಕಪ್ಪು ಮೊಸರು. ಈ ಮೊಸರಿಗೆ ಇದೆಲ್ಲ ನೋಡಿ ಈ ಥರ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ. ಈಗ ಪೇಸ್ಟ್ ಮಾಡೋಕ್ಕೆ ಶುಂಠಿ, ಬೆಳ್ಳುಳ್ಳಿ, 3 ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, 4 ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಪೇಸ್ಟ್ ಮಾಡಿಕೊಂಡು ಈಗ 3 ಸ್ಪೂನು ಸನ್ ಪ್ಯೂರ್ ಎಣ್ಣೆ ಹಾಕೋಬೇಕು. ಹಾಕಬೇಕು. ಈಗ ನೋಡಿ, ಚಕ್ಕೆ, ಲವಂಗ, ಒಂದು ಪಲಾವ್ ಎಲೆ, ಸ್ವಲ್ಪ ದೂರ. ಒಂದು ಈರುಳ್ಳಿ ಹಿಂಗೆ ಉದ್ದು ಹುರ್ಕೋಬೇಕು. ಈ ಥರ ರೋಸ್ಟ್ ಮಾಡ್ಕೋಬೇಕು. ಈಗ ಪೇಸ್ಟ್ ಮಾಡ್ಕೊಂಡಿದ್ದಲ್ಲ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈ ಪೇಸ್ಟ್ ಇದಕ್ಕೆ ಹಾಕ್ಬೇಕು. ನೋಡಿ, ಈ ಥರ ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು ಒಂದು ನಿಮಿಷ. ಅದು ಸ್ಮೆಲ್ಲೆಲ್ಲ ಹೋಗೋದಕ್ಕೆ. ನೋಡಿ, ಈ ಥರ ಎಣ್ಣೆ ಬಿಡುತ್ತಾ ಇದೆ ನೋಡಿ. ಎಣ್ಣೆ ಬಿಡ್ತಾ ಇದೆ ಅಲ್ವಾ? ಈಗ ಅಲ್ಲ, ಈಗ 2 ಟೊಮೊಟೊ, ಇದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಚೆನ್ನಾಗಿ ಬಾಡಿಸ್ಬೇಕು. ಈ ಮಸಾಲ ಒಂದು ರೋಸ್ಟ್ ಆಗಿದೆ, 2 ನಿಮಿಷ. ಈಗ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಎಲ್ಲ, ಮೊಸರು, ಖಾರದ ಪುಡಿ, ಕೊತ್ತಂಬರಿ ಪುಡಿ, ಬಿರಿಯಾನಿ ಪೌಡ್ರು, ಚಿಟಿಕೆ ಗರಂ ಮಸಾಲೆ, ಅರಿಶಿನ ಪುಡಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು. ನೋಡಿ, 2-3 ಕುದಿದ್ರೆ ಚೆನ್ನಾಗಿರುತ್ತೆ, ಮೊಸರೆಲ್ಲ ಹೊಂದ್ಕೊಳ್ಳುತ್ತೆ. ಇದು ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಕುದಿ ಕುದಿಲಿ. ಕುದ್ದಿದ ತಕ್ಷಣವೇ ಇದು ನೋಡಿ ಮಶ್ರೂಮು. ಇದು ಉಪ್ಪು ಅರಿಶಿನ ಹಾಕಿ ತೊಳೆದು ಇಟ್ಕೋಬೇಕು. 3 ಸಲ ತೊಳೆದು ಇಟ್ಕೋಬೇಕು ಮಶ್ರೂಮ್ನ. ಈ ಮಶ್ರೂಮ್ನ ಇದಕ್ಕೆ ಹಾಕೋಣ ನೋಡಿ. ಇದೆಲ್ಲ ಹಾಕಿ ಒಂದೇ ಒಂದು ಕುದಿ, ಆ ಮಸಾಲೆ ಒಳಗೆ ಮಶ್ರೂಮ್ ಕುದ್ರೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ನೋಡಿ. ನೀವು ಒಂದ್ಸಲ ಭಾನುವಾರ, ನಾಳೆ ಸಂಡೇ ಟ್ರೈ ಮಾಡಿ ನೋಡಿ. ನನ್ನ ಮಗನಿಗೆ ಮಶ್ರೂಮ್ ನೋಡಿ ಈ ಥರ ಚೆನ್ನಾಗಿ ಕುದೀತಾ ಇದೆ. ಕಲರೆಲ್ಲ ಚೆನ್ನಾಗಿ ಬಂದ, ಕಲರ್ ಗಿಲ್ಲರ್ ಹಾಕಲ್ಲ, ಮನೆ ಪುಡಿ ಹಾಕೋದು, ಕೊತ್ತಂಬರಿ ಪುಡಿ ಎಲ್ಲ ಮನೆಯಲ್ಲೇ ಮಾಡಿರೋದು ನೋಡಿ. 1.5 ಕಪ್ ಅಕ್ಕಿ. ನಿಮಿಷ ಮುಂಚೆನೇ ಅಕ್ಕಿ ನೆನೆಸಿಟ್ಟಿರ್ತೀವಲ್ವ ನೋಡಿ ಎಷ್ಟು ಚೆನ್ನಾಗಿ. 2 ಸಲ ಹಿಂಗೆ ಮಾಡಿಬಿಟ್ಟು ನೋಡಿ, ಎರಡೇ ಎರಡು ಸಲ ಸ್ಪೂನಲ್ಲಿ ಕೈ ಆಡಿಸ್ಬಿಟ್ರೆ ಅದು ಎಲ್ಲ ಹೊಂದ್ಕೊಳುತ್ತೆ. ಅದಕ್ಕೆ ಒಂದೇ ಒಂದು ಕುದಿ ಬಂದ ತಕ್ಷಣ ಒಂದು ಕುದಿಬೇಕು ಮಸಾಲೆ. ನೋಡಿ, 1.5 ಕಪ್ಪು ಅಕ್ಕಿಗೆ ಇಲ್ಲಿ 1 ಕಪ್ ನೀರಿದೆ, ಮೊಸರು ಎಲ್ಲ ಹಾಕಿದ್ವಲ್ಲ. ಈಗ ಇದರಲ್ಲಿ 2 ಕಪ್ಪು ಬಿಸಿ ನೀರು ಕಾಯಿಸಿಟ್ಕೊಂಡ್ರೆ ಕೆಟಲಲ್ಲಿ ಬಿಸಿ ನೀರು ಹಾಕೋದು ನೋಡಿ. ಈ ಥರ ಒಂದು ಕುದ್ರೆ ಮಶ್ರೂಮ್ ಬಿರಿಯಾನಿ ರೆಡಿ ಅಷ್ಟೇ. ಮಶ್ರೂಮ್ ಈ ಥರ ಮಶ್ರೂಮ್ ಬಿರಿಯಾನಿ ನೋಡಿ ಎಷ್ಟು ಚೆನ್ನಾಗಿ ಉದ್ದುದ್ರುವಾಗಿದೆ ನೋಡಿ. ಮಶ್ರೂಮ್ ಎಲ್ಲ ಕಾಣ್ತಾ ಇದೆ ಅಲ್ವಾ? ಎರಡೇ ವಿಷಾಲು ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಮಶ್ರೂಮ್ ಬಿರಿಯಾನಿ ರೆಡಿ, ತಿನ್ನಲು ಸವಿಯಲು ಸಿದ್ಧ.